ನಗರದ ಕಲ್ಕಟ್ಟೆ ಪುಸ್ತಕದ ಮನೆ, ಕಲಾ ಸೇವಾ ಸಂಘ, ಬಿಲೀವ್ ಫಿಸಿಯೋಥೆರಪಿ ಕ್ಲಿನಿಕ್, ಮಲ್ಲಿಗೆ ಸುಗಮ ಸಂಗೀತ ಟ್ರಸ್ಟ್ ವತಿಯಿಂದ ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ವಿನೀತ್ ನೀನಾಸಂ ನಿರ್ದೇಶನದ ಕಾಣೆಯಾದ ನೀಲಕಂಡಿರೆ ನಾಟಕ ಪ್ರದರ್ಶಿಸಲ್ಪಟ್ಟಿದ್ದು, ಸೇರಿದ್ದ ಪ್ರೇಕ್ಷಕರನ್ನ ಸೆಳೆಯುವಲ್ಲಿ ನಾಟಕವು ಯಶಸ್ವಿಯಾಯಿತು.
ನೆಲದ ಕೊಳೆಯಲು ನೀರು ತೊಳೆದೇ ತೀರುವುದು, ಬಿಡು ಬೇಸಿಗೆ ಜಾರಿ ಮಳೆಯು ಹುಯ್ಯುವುದು. ನೆಲದ ಕೊಳೆಯಲು ನೀರು ತೊಳೆದೇ ತೀರುವುದು, ಬಿಡು ಬೇಸಿಗೆ ಜಾರಿ ಮಳೆಯು ಹುಯ್ಯುವುದು. ಹರಿವ ತಿಳಿವಿನ ಹರಿವ ತಡೆವವರು ಯಾರು? ಹರಿವ ತಿಳಿವಿನ ಹರಿವ ತಡೆವವರು ಯಾರು? ಬಾ ಗೆಳತಿ, ಚೂರಾದ ಎದೆಗಳ ಕಾಯೋಣ, ಚೂರಾದ ಎದೆಗಳ ಕಾಯೋಣ. ಬಾ ಗೆಳತಿ, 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 ಬಾ ಗೆಳತಿ. ಎಲ್ಲಾದರೂ ಹದವಿದ್ದರೆ ಅಲ್ಲಿ ಬೀಜಗಳಾಗಿ ಮೊಳೆಯೋಣ.
ನಾಟಕದಲ್ಲಿ ರೇಖಾ ನಾಗರಾಜರಾವ್ ಅವರು ಶೋಭಾ ಪಾತ್ರದಲ್ಲಿ, ಅಪೂರ್ವ ವೆಂಕಟೇಶ್ ಅವರು ಪ್ರಜ್ಞಾ ಪಾತ್ರದಲ್ಲಿ ನಟಿಸಿದ್ದು, ನಾಟಕ ಪ್ರದರ್ಶನವು ನೋಡುಗರ ಕಣ್ಮನ ಸೆಳೆಯಿತು.
ಶಕ್ಕುಗೆ ಆಲ್ರೆಡಿ ಒಬ್ಬ ಬಾಯ್ ಫ್ರೆಂಡ್ ಇದ್ದ. ಇನ್ನೇನಿಲ್ಲ, ಆಗಾಗ ಬಂದು ನೋಟ್ಸ್ ತಗೊಂಡು ಹೋಗ್ತಿದ್ದ, ಮಾತಾಡ್ತಿದ್ದ ಅಷ್ಟೇ. ನಾನು ಶಾಂಭವಿ ಸೇರ್ಕೊಂಡು ಶಕ್ಕು ತಮಾಷೆ ಮಾಡ್ತಾ ಇದ್ವಿ. ಅದು ಹೇಗೋ ಏನೋ ಶಕ್ಕುಗೆ ನಮ್ಮ ವಿಷಯ ಗೊತ್ತಾಗ್ಬಿಡ್ತು. ನನಗೆ ಲಾ ಕಾಲೇಜ್ ಅಂತಾನೆ ಹೆಸರಿಟ್ಟಿದ್ದ ಗೊತ್ತಾ? ನಾನು ಅವನನ್ನು ನೋಡೋದು ಜಾಸ್ತಿ ಆಯ್ತು.
ಪುರುಷ ಪ್ರಧಾನವಾದ ನಮ್ಮ ಸಮಾಜದಲ್ಲಿ ಮಹಿಳೆಯರು ತಮ್ಮ ಒಳಿತು ಮೂಲಗಳನ್ನು ಬಹಿರಂಗವಾಗಿ ಹೇಳಿಕೊಳ್ಳಲಾಗದ ಸಂದಿಗ್ಧ ಪರಿಸ್ಥಿತಿಯನ್ನು ರಂಗದ ಮೇಲೆ ಕಲಾವಿದೆಯರಿಬ್ಬರು ಅನಾವರಣಗೊಳಿಸಿದರು.
ಏ, ಏನಿಲ್ಲ ಕಣೆ, ನನಗೆ ವಾರದಲ್ಲಿ ನಾಲ್ಕು ದಿನ ಹನ್ನೆರಡು ಗಂಟೆ ಕ್ಲಾಸು, ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ಹತ್ತು ಗಂಟೆಗೆ. ಆ ಎರಡು ದಿನ ಅವನು ಸಿಗ್ತಾ ಇದ್ದ ನನಗೆ. ಬಹುಶಃ ವಾರದಲ್ಲಿ ಎಲ್ಲ ದಿನ ಹತ್ತು ಗಂಟೆಗೆ ಅವ್ನ ಕ್ಲಾಸ್ ಸ್ಟಾರ್ಟ್ ಆಗ್ತಿತ್ತೋ ಏನೋ. ಅಲ್ಲೊಂದು ತಿರುವಿತ್ತು, ಆ ತಿರುವಿನಲ್ಲೇ ಅವ್ನು ನನಗೆ ಸಿಗ್ತಾ ಇದ್ದ. ಕೆಲವೊಂದ್ಸತಿ ಅವನ ಸ್ನೇಹಿತರು ಅವನ ಜೊತೆಗಿರ್ತಾ ಇದ್ರು. ಒಂದೊಂದ್ಸತಿ ಅವನ ಮುಂದೆ ಮುಂದೆ, ನಾನು ಹಿಂದೆ, ಇಲ್ಲ ನಾನು ಮುಂದೆ ಮುಂದೆ ಅವನ ಹಿಂದೆ.
ಸವಿತಾ ನಾಗಭೂಷಣ್ ಕಥೆಯಾಧಾರಿತ ಈ ನಾಟಕಕ್ಕೆ ನಗರದ ಜೆವಿಎಸ್ ಶಿಕ್ಷಣ ಸಂಸ್ಥೆಯ ರಂಗ ಶಿಕ್ಷಕ ನೀನಾಸಂ ಎಂ ವಿನೀತ್ ಕುಮಾರ್ ರಂಗಪಠ್ಯ, ವಿನ್ಯಾಸ ಮತ್ತು ನಿರ್ದೇಶಿಸಿದ ನಾಟಕಕ್ಕೆ ಪೂರ್ವಿ ಕಲ್ಯಾಣಿ ಸಂಗೀತ ಸಂಯೋಜನೆಯಲ್ಲಿ ಪ್ರಣಮ್ಯ ಕಶ್ಯಪ್ ಮತ್ತು ಕಲಾವಿದ ಚಂದ್ರಶೇಖರ್ ಹಿನ್ನೆಲೆ ಸಂಗೀತ ನೀಡಿದ್ದಾರೆ.
ಮೀಸೆ ಬೇರೆ. ಅವ್ರ ಪ್ರೇಮ್ನಲ್ಲಿ ಇವ್ರನ್ನ ಇಟ್ಟು ನೋಡ್ದೆ ನೋಡು, ಇವ್ರು ಅದಕ್ಕೆ ಫಿಟ್ಟೇ ಆಗ್ಲಿಲ್ಲ ಕಣೆ. ಈಗ ಈಗ ಏನು ಎಲ್ಲ ಅಭ್ಯಾಸ ಆಗೋಗಿದೆ, ಎಲ್ಲ ಮಸ್ತ್ ಮಸ್ತ್. ಅವನು ಎಲ್ಲಿದ್ದಾನೆ, ಹೇಗಿದ್ದಾನೆ,
ಅವನಿಗೆ ನೀನು ನೆನಪಾಗ್ತಿರ್ಬೋದಾ ಅಂತ.
ಏ ಹುಡುಗರು ಹುಡುಗಿಯರನ್ನ ಇವತ್ತು ನೋಡ್ತಾರೆ, ನಾಳೆ ಮರೀತಾರೆ. ಸಾಯೋ ತನಕ ನೆನಪಲ್ಲಿ ಇಟ್ಕೊಳಕ್ಕೆ ಅವನೇನು ಹುಡುಗಿನ.
ಇವತ್ತೇನೋ ಒಂದು ನಾಟಕ ಆಯ್ತು, ತುಂಬಾ ಅಪರೂಪದ್ದು. ನಾವ್ ಯಾರು ನನ್ನ ಜೀವನದಲ್ಲಿ ನೋಡಿರ್ಲಿಲ್ಲ ಈ ತರ ಎರಡೇ ಜನ ಮಾಡೋದು, ನಿರಂತರವಾಗಿ ಮಾಡೋದು, ಅದರ ನಿರೂಪಣೆ, ಸಂಗೀತ, ಸಂಭಾಷಣೆ, ಭಾವ ಭಾವ, ಅವರಿಬ್ಬರ ನಟನೆ ತುಂಬಾ ಚೆನ್ನಾಗಿದೆ. ಮತ್ತು ವೆಂಕಟೇಶ್ವರ ಕೇಳಿದ್ರೆ ಇದೇ ಮೊದಲನೇ ಬಾರಿ ಮಾಡ್ತಿರೋದು ನಾಟಕ. ಆರು ನಾಟಕದಲ್ಲಿ ಮಾಡೋ ಅನುಭವ ತರ ಅವ್ರಿಗಿತ್ತು ಅವರ. ಹಾಗೇನೆ ರೇಖಾ ಅವರದ್ದು ನಾವು.
ಕಾಣೆಯಾದ ನೀಲ ನಾಟಕ ಬಹುಶಃ ಚಿಕ್ಕಮಗಳೂರಿನಲ್ಲಿ ರಂಗಕಲ್ಕಟ್ಟೆ ಅಂತ ಏನು ಪ್ರಾರಂಭ ಆಯಿತು, ಈ ಸಂಸ್ಥೆ ನೀಡಿರ್ತಕ್ಕಂತಹ ಪ್ರಥಮ ಕಾಣಿಕೆ ಇದು. ಈ ಕಾಣಿಕೆಯನ್ನ ಪ್ರೇಕ್ಷಕರು ಬಹಳ ಮುಕ್ತವಾಗಿ ಸ್ವೀಕರಿಸಿದ್ದಾರೆ ಅಂತ ನಾನು ಅನ್ಕೋತೇನೆ. ಕೆಲವೊಂದಷ್ಟು ಅನಿಸಿಕೆಗಳು ಸಹಿತ ಬಂತು, ಕೆಲವೊಂದಷ್ಟು ಸಲಹೆಗಳು ಸಹಿತ ಬಂತು. ಈ ಎರಡನ್ನೂ ಸಹಿತ ಸಕಾರಾತ್ಮಕವಾಗಿ ಸ್ವೀಕರಿಸ್ಕೊಂಡ್ಬಿಟ್ಟು ಚಿಕ್ಕಮಗಳೂರಿನಲ್ಲಿ ಒಂದು ರಂಗತಂಡ ಏನು ಕೆಲಸ ಮಾಡಬಹುದು, ಆ ಎಲ್ಲ ಸಾಧ್ಯತೆಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗುವಂತ ಪ್ರಯತ್ನ ಮಾಡ್ತೇವೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಚಿಕ್ಕಮಗಳೂರಿನ ಇತಿಹಾಸದಲ್ಲಿ ರಂಗ ಕಲ್ಕಟ್ಟೆ ಅಂತಕ್ಕಂಥ ಒಂದು ಸಾಂಸ್ಕೃತಿಕ ಸಂಘ ಉದಯ ಆಗಿದೆ. ಇದರ ಮೂಲಕ ರಂಗ ಪ್ರವೇಶ ಚಿಕ್ಕಮಗಳೂರಲ್ಲಿ ಪ್ರಾರಂಭ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ರಂಗ ಆ, ಪ್ರಯೋಗಗಳು ಹೆಚ್ಚು ಹೆಚ್ಚು ಆಗಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಈ ನಾಟಕದ ಮೂಲಕ ಅನೇಕ ಹೊಸ ಪ್ರತಿಭೆಗಳು ಚಿಕ್ಕಮಗಳೂರು ಅನಾವರಣಗೊಂಡಿದೆ. ವಿನೀತ್ ನೀನಾಸಂ ಅಂತೇಳಿ ನೀನಾಸಂನ ಒಂದು ಪ್ರತಿಭೆ, ಅದೇ ರೀತಿ ರೇಖಾ ನಾಗರಾಜರಾವ್ ಮತ್ತು ಅಪೂರ್ವ ವೆಂಕಟೇಶ್ ಇವರ ಮೂ ಇಬ್ ಮೂರು ಜನರ ತಂಡ ಇನ್ನಷ್ಟು ಸಂಗೀತಗಾರರ ಜೊತೆ ಸೇರಿ ಈ ಒಂದು ನಾಟಕವನ್ನು ಚಿಕ್ಕಮಗಳೂರಲ್ಲಿ ಪ್ರಥಮವಾಗಿ ಆ, ಇವತ್ತು ಈ ದಿನ ಉದಯವಾಗಿದೆ.
ನಾ ಇಮ್ತಿಯಾಜ್ ಸುಲ್ತಾನ್ ಅಂತ ಕನ್ನಡ ಗಜಲ್ ಗಾಯಕ. ಆ, ಹಾಗೆ ಆ, ಕಲ್ಕಟ್ಟೆ ನಾಗರಾಜರಾವ್ ಸರ್ ಅವರ ಕಲ್ಕಟ್ಟೆ ಆ, ಸಂಸ್ಥೆಯಿಂದ ಇದು ಪ್ರಥಮ ಪ್ರದರ್ಶನ. ಇದು ಕರ್ನಾಟಕ ರಾಜ್ಯದಲ್ಲಿ ಮತ್ತು ನಮ್ಮ ಪಕ್ಕದ ರಾಜ್ಯಗಳಲ್ಲೂ ಇದು ಆ, ಒಂಥರ ಸಂಭ್ರಮಿಸಲಿ ಡ್ರಾ ಈ ನಾಟಕ ಅಂತ ಹೇಳ್ತಾ, ಈ ಕ ಸಂಪೂರ್ಣ ಈ ನಾಟಕ ತಂಡಕ್ಕೆ ಆ, ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತು ಮುಗಿಸ್ತೇನೆ.
ಈ ನಾಟಕ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾವು ಸಂಪೂರ್ಣ ಈ ನಾಟಕ ವೀಕ್ಷಣೆ ಮಾಡಿದ್ದೇವೆ. ಅದರಲ್ಲಿ ಹೆಣ್ಣಿನ ತುಮುಲಗಳು ಏನಿತ್ತು ಅದು ಸಮಾನವಾಗಿ ಪುರುಷರಲ್ಲಿ ಮತ್ತು ಸ್ತ್ರೀಯರಲ್ಲಿ ಎರಡು ಸಮಾನವಾಗಿದೆ ಅಂತ ನಾನು ಕೂಡ ಭಾವಿಸ್ತಾ ಈ ಈ ನಾಟಕ ತುಂಬ ಚೆನ್ನಾಗಿ ಮೂಡಿ ಬರಲಿ, ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬೇರೆ ತುಂಬ ಪ್ರದರ್ಶನ ಕಾಣಲಿ, ಬೇರೆ ಬೇರೆ ರಾಜ್ಯದಲ್ಲಿ ಕೆಲವರು ಅನಿಸಿಕೆ ಹೇಳ್ದಂಗೆ ಬೇರೆ ತುಂಬ ಇನ್ನೂ ಹೆಚ್ಚಿನ ಪ್ರದರ್ಶನ ಕಾಣಲಿ ಅಂತೇಳಿ ಆಶಿಸ್ತೀನಿ.
ಈ ಸಂದರ್ಭದಲ್ಲಿ ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್ ಅಧ್ಯಕ್ಷ ರಮೇಶ್, ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಅಧ್ಯಕ್ಷ ಡಾಕ್ಟರ್ ಜೆಪಿ ಕೃಷ್ಣೇಗೌಡ, ಕಲ್ಕಟ್ಟೆ ನಾಗರಾಜ್, ಸುರೇಂದ್ರ ಶೆಟ್ಟಿ, ಗಿರಿಜಾ ಶಂಕರ್, ರವೀಶ್ ಬಸಪ್ಪ ಉಪಸ್ಥಿತರಿದ್ದು ಪ್ರೇಕ್ಷಕರು ಭಾಗಿಯಾಗಿದ್ದರು.